ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮೂಲಾಧಾರ ಚಕ್ರದಿಂದ ಸ್ವಾಧಿಷ್ಠಾನ ಚಕ್ರದವರೆಗೆ ಯಾವ ಚಕ್ರಗಳ ಗಾತ್ರ, ಕ್ಷಮತೆ, ಶಕ್ತಿ ಯಾವ ರೀತಿಯಾಗಿದೆ ಅಂತ ತಿಳ್ಕೊಳ್ತಕ್ಕಂಥದ್ದು ಹೇಗೆ? ಇಲ್ಲಿ ಗಮನಿಸೋದಾದ್ರೆ ಏಳು ಚಕ್ರಗಳಲ್ಲಿ ರೂಪ ಮತ್ತು ಗಾತ್ರ, ಶಕ್ತಿ ಯಾವ ಲಕ್ಷಣ ಇರುತ್ತೆ ತಿಳಿಯೋದು ಹೇಗೆ? ರೂಪ, ಗಾತ್ರ, ಶಕ್ತಿ, ಲಕ್ಷಣ ಇದನ್ನು ತಿಳಿತಕ್ಕಂಥದ್ದು ಹೇಗೆ? ಎಲ್ರಿಗೂ ಕೂಡ ಒಂದೇ ರೀತಿಯಾಗಿ ಚಕ್ರ ಇರ್ತಾವಲ್ವಾ? ಈ ರೀತಿಯಾಗಿ ಚಕ್ರ ಇರಬೇಕಾದ್ರೆ ಅದರ ರೂಪ ಹೇಗೆ ತಿಳಿಯೋದು? ಇಲ್ಲಿ ರೂಪಗಳ ಬಗ್ಗೆ ಅಂದ್ರೆ ಯಾವ ಚಕ್ರದಲ್ಲಿ ಎಷ್ಟರ ಮಟ್ಟಿಗೆ ಜಾಗೃತಿ ಆಗಿದೆ, ಎಷ್ಟರ ಮಟ್ಟಿಗೆ ಜಾಗೃತಿ ಆಗಿಲ್ಲ. ಈಗ ಉದಾಹರಣೆಗೆ ಆರು ದಳಗಳ ಒಂದು ಕಮಲ. ಈ ದಳಗಳಲ್ಲಿ ಒಬ್ಬರಿಗೆ ಒಂದು ದಳ ಶುದ್ಧವಾಗಿದೆ, ಐದು ದಳ ಶುದ್ಧವಾಗಿಲ್ಲ. ಹಾಗಿದ್ದಾಗ ನಿಮ್ಗೆ ಏನ್ ಕಾಣಿಸುತ್ತೆ? ಒಂದು ದಳ ಶುದ್ಧ ಆಗಿರೋದು ಕಾಣುತ್ತೆ, ಇನ್ನು ಐದು ದಳಗಳು ವಿಕೃತವಾಗಿರ್ತಕ್ಕಂಥದ್ದು ಕಂಡು ಬರುತ್ತೆ. ಹಾಗೆ ಮನುಷ್ಯನಿಗೆ ಮೂರು ದಳ ಶುದ್ಧವಾಗಿದೆ, ಇನ್ನು ಮೂರು ದಳ ಶುದ್ಧವಾಗಿಲ್ಲ. ಆ ಸಂದರ್ಭದಲ್ಲಿ ಹೇಗೆ ಕಂಡು ಬರುತ್ತೆ ನಿಮ್ಗೆ ಗೊತ್ತೇ ಇದೆ. ಹಾಗಾಗಿ ಎಲ್ಲರಿಂದನೂ ಕೂಡ ನಾವು ಗಮನಿಸಿದಂತಹ ಪಕ್ಷದಲ್ಲೂ ದಳಗಳಲ್ಲಿ ವ್ಯತ್ಯಾಸ ಬರುತ್ತೆ. ಹಾಗಾಗಿ ಅದರ ರೂಪ ಅಂತ ನಾವು ಕರಿತೇವೆ. ಹೀಗಾಗಿ ಇದು ನನಗೆ ಸಮಸ್ಯೆಯಿಂದ ಕೂಡಿದೆ ಅನ್ಸಿದ್ರೆ ಅವಶ್ಯವಾಗಿ ಗಮನಿಸಿ. ಏಳು ಚಕ್ರಗಳ ಸ್ಥಾನಗಳ ಬಗ್ಗೆ ನಿಮಗೆ ಈಗಾಗಲೇ ತಿಳಿದಿದೆ. ಯಾವ ಚಕ್ರಗಳಲ್ಲಿ ಅದರ ಒಂದು ರೂಪ ಎಂಬತಕ್ಕಂಥದ್ದೇನಿದೆ ಅದು ವ್ಯತ್ಯಾಸಗೊಂಡಿದೆ ಅನ್ನುವುದಾದರೆ ಜಾಗದ ಚಕ್ರದ ಆಯಾ ಜಾಗಗಳ ಆಸುಪಾಸಿನಲ್ಲಿ ಯಾವ ಚಕ್ರ ಅಶುದ್ಧವಾಗಿದೆ ಅಥವಾ ಸಂಪೂರ್ಣ ಶುದ್ಧವಾಗಿಲ್ಲ, ಅದರ ರೂಪ ಸಾಮರ್ಥ್ಯ ಎಂಬತಕ್ಕಂಥದ್ದೇನಿದೆ ಅದು ಗುಣಕಾರಿಯಾಗಿಲ್ಲ, ಅಂದರೆ ಸಂಪೂರ್ಣವಾಗಿ ಕ್ಲೀನ್ ಇಲ್ಲ, ಯಾವುದೋ ರೀತಿಯಿಂದ ಬಾಧೆಗೆ ಒಳಪಟ್ಟಿದೆ. ಅದಕ್ಕೆ ನಾವು ಬ್ಲಾಕೇಜಸ್ ಅಂತ ಕರೀತೇವೆ. ಈ ರೀತಿಯಾಗಿ ಆಗಿದೆ ಅನ್ನಂಥ ಪಕ್ಷದಲ್ಲಿ ಅದನ್ನು ಹೇಗೆ ನೀವು ಫೈಂಡ್ ಔಟ್ ಮಾಡ್ಕೋಬೇಕು, ಚೆಕ್ ಮಾಡ್ಕೋಬೇಕು. ಯಾವ ಚಕ್ರದಲ್ಲಿ ಆ ರೀತಿಯಾದಂತಹ ಒಂದು ಅಡಚಣೆಗಳಿರ್ತಾವೆ ಅದರ ರೂಪದ ಬಗ್ಗೆ ನೀವು ತಿಳಿಯುವುದಾದರೆ, ಚಕ್ರಗಳು ಎಲ್ಲರಿಗೂ ಒಂದೇ, ಬೇರೆ ಬೇರೆ ರೀತಿಯಾಗಿ ಇರುತ್ತೆ. ಆ ಒಂದು ಚಕ್ರದ ರೂಪದ ಸ್ಥಿತಿಯನ್ನು ನೀವು ಕಾಣಬೇಕು. ಅದು ಶುದ್ಧವಾಗಿದೆ, ಸಂಪೂರ್ಣವಾಗಿ ಕ್ಲೀನ್ ಆಗಿದೆ, ರೂಪ ಚೆನ್ನಾಗಿದೆ ಅದರದ್ದು ಅಂತ ತಿಳಿಬೇಕಂದ್ರೆ ನೀವು ಚಕ್ರಗಳಿರೋ ಸ್ಥಾನವನ್ನು ನೋಡಿದ್ದೀರ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ. ಯಾವ ಚಕ್ರದ ಬಗ್ಗೆ ನೀವು ಗಮನವನ್ನು ಕೊಡ್ತೀರಾ? ಧ್ಯಾನಾಭ್ಯಾಸನಾದ್ರೂ ಮಾಡ್ಬೋದು, ಹಾಗೇನಾದ್ರೂ ನೀವು ಫೈಂಡ್ ಔಟ್ ಮಾಡ್ಕೋಬೋದು. ಚಕ್ರಗಳಲ್ಲಿ ವಿಷಮ ಸ್ಥಿತಿ ಇದ್ರೆ ಅದ್ರ ರೂಪ ಚೆನ್ನಾಗಿಲ್ಲ. ಈಗ ಒಂದೆರಡು ದಳಗಳು ಕ್ಲೀನ್ ಆಗಿದ್ದಾವೆ, ಮಿಕ್ಕಿದ್ದು ಕ್ಲೀನ್ ಆಗಿಲ್ಲ. ನಾನು ಉದಾಹರಣೆಗೆ ಕಮಲ ತಗೊಂಡೆ, ಆದರೆ ನಿಮಗೆ ಚಕ್ರದ ರೂಪುರೇಖೆಗಳ ಬಗ್ಗೆ ಗೊತ್ತೇ ಇದೆ. ತ್ರಿಕೋನಾಕೃತಿ, ಎಲೆಗಳ ರೂಪದಲ್ಲಿ, ಷಟ್ಕೋನದ ರೂಪದಲ್ಲಿ, ಆಕಾರದ ರೂಪದಲ್ಲಿ ಹೀಗೆಲ್ಲ ಇದ್ದಾವೆ, ಹೌದಲ್ವಾ? ಈಗ ಆ ಕೋನಗಳಿಗೆ ಸಂಬಂಧಪಟ್ಟಂತೆ ಅದು ರೂಪ ಚೆನ್ನಾಗಿಲ್ಲ ಅಂದ್ರೆ ನಿಮಗೆ ಆಯಾ ಒಂದು ಕೇಂದ್ರ ಏನಿದೆ, ಈಗ ಉದಾಹರಣೆಗೆ ಒಂದು ಸ್ವಿಚ್ ಇದೆ, ಇದೊಂದು ಸ್ವಿಚ್ ಬೋರ್ಡ್. ಈ ಒಂದು ಬೋರ್ಡ್ ವೈರ್ ಕನೆಕ್ಷನ್ ಯಾವ್ಯಾವ ಕಡೆಗೆ ಹೋಗಿದೆ, ಇದರಲ್ಲಿ ಎಲ್ಲ ಕರೆಕ್ಟ್ ಇದ್ರೆ ಆಗ ವೈರ್ ಕರೆಕ್ಟಾಗಿ ಹೋಗಿದ್ದಾವೆ ಅಂತ ಅರ್ಥ. ಇದು ಕೆಲಸ ಮಾಡ್ಬೇಕು ಮುಖ್ಯವಾಗಿ. ಹೀಗಿದ್ದಾಗ ಇದು ಸರಿ ಇಲ್ಲ ಅಂದಾಗ ಏನಾಗುತ್ತೆ, ಇದ್ರ ಒಳಗಡೆ ಯಾವುದು ನಾವು ಫಿಕ್ಸ್ ಮಾಡಿರ್ತೇವೆ ಆ ವೈರಲ್ಲಿ ಹಾನಿಕಾರಕ ಸ್ಥಿತಿ ಇದ್ರೆ, ಅಂದ್ರೆ ಕರೆಕ್ಟ್ ಫಿಕ್ಸ್ ಮಾಡಿಲ್ಲ, ಆಗ ಪಕ್ಕದಲ್ಲಿ ಇರ್ತಕ್ಕಂಥ ವೈರ್ಗಳು ಸರಿಯಾಗಿ ಕಾರ್ಯ ಮಾಡೋದಿಲ್ಲ. ಹಾಗೆ ನಿಮ್ಮ ಚಕ್ರ ಗಮನಿಸಿ, ಶರೀರದಲ್ಲಿ ನೀವು ಸ್ಪರ್ಶಿಸುವ ಮೂಲಕ ಕೂಡ, ಹೀಗೆ ಆತ್ಮಗಳಿದ್ರೆ ಸ್ಪರ್ಶಿಸಿದ್ರೆ ಗೊತ್ತಾಗ್ತಾ, ಫೈಂಡ್ ಔಟ್ ಆಗ್ಬಿಟ್ಟು ಸಿಕ್ಬಿಡ್ತಾವೆ. ಹಾಗೆ ನಿಮ್ಮ ಚಕ್ರಗಳು ರೂಪವಂತ ಇಲ್ಲ ಅಂದ್ರೆ, ಅಂದ್ರೆ ಚೆನ್ನಾಗಿ ಇಲ್ಲ, ಆರೋಗ್ಯಪೂರ್ಣವಾಗಿಲ್ಲ ಅಂದ್ರೆ, ಮನುಷ್ಯ ಆರೋಗ್ಯಪೂರ್ಣವಾಗಿದ್ರೆ ತಾನೇ ರೂಪವಾಗಿ ಕಾಣೋದು, ಆರೋಗ್ಯ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿ ಕಾಣಿಸೋದಿಲ್ಲ, ಬಾಧೆ ಆಗಿರುತ್ತೆ ಒಳಗಡೆ ಜೀವಕ್ಕೆ. ಈ ಚಕ್ರದ ವಿಚಾರಕ್ಕೆ ಬರೋಣ. ಇದು ರೂಪವಾಗಿದೆ ಅಂತ ಅಂದ್ರೆ ಅದು ಸಕ್ಷಮವಾಗಿದೆ, ಆರೋಗ್ಯಪೂರ್ಣವಾಗಿದ್ರೆ ಚೆನ್ನಾಗಿರುತ್ತೆ. ಆಗ ಆ ಒಂದು ಚಕ್ರಕ್ಕೆ ಸಂಬಂಧಪಟ್ಟಂತೆ ಆಸುಪಾಸಿನ ಈ ಭೂತತ್ವ ಜಲತತ್ವದಿಂದ ಕೂಡಿರ್ತಕ್ಕಂಥ ಮಾಂಸಖಂಡಗಳು, ಅದರಲ್ಲಿ ಕಿಡ್ನಿನಾದ್ರೂ ತಗೊಳ್ಳಿ, ಹೃದಯನಾದ್ರೂ ತಗೊಳ್ಳಿ, ಏನಾದ್ರು ತಗೊಳ್ಳಿ, ಯಾವ್ಯಾವ ಚಕ್ರಕ್ಕೆ ಸಂಬಂಧಪಟ್ಟಂತೆ ಆಯಾ ಆಸುಪಾಸಿನ ಜಾಗ ಹಿಂಬದಿ ಮುಂಭಾಗದಲ್ಲಿ ನೀವು ಚೆಕ್ ಮಾಡ್ಕೊಳ್ಳೋದ್ರಿಂದ, ಮುಟ್ಟುವ ಕಾರಣದಿಂದ, ಹಂಗೆ ಸ್ಪರ್ಶಿಸುವ ಕಾರಣದಿಂದ, ನಾನು ಮೊದಲೇ ಸ್ವಿಚ್ ಉದಾಹರಣೆ ಕೊಟ್ಟಿದ್ದೇನೆ. ಈ ಚಕ್ರ ಚೆನ್ನಾಗಿತ್ತು ಅಂತ ಅಂದ್ರೆ ಎಲ್ಲ ಕಡೆ ಕಾಂಟ್ಯಾಕ್ಟು, ನರನಾಡಿಗಳು ಚೆನ್ನಾಗಿರ್ತಾವಂತ ಅರ್ಥ. ಈ ಚಕ್ರದಲ್ಲಿ ಎಲ್ಲಿ ವ್ಯತ್ಯಾಸ ಆಗಿರುತ್ತೆ, ಆ ವ್ಯತ್ಯಾಸ ಮುಂದ್ಗಡೆನಾದ್ರೂ ಮುಟ್ಟಿದ್ರೆ ನೋವಿನ ರೂಪದಲ್ಲಿ ಕಾಣುತ್ತೆ. ಇದೇ ಅನಾಹತ ಚಕ್ರ ಏನಿದೆ ಇದನ್ನು ಹಿಂದ್ಗಡೆಯಲ್ಲಿ ಮುಟ್ಟಿದ್ರು ಕೂಡ ನೋವು ಕಂಡು ಬರುತ್ತೆ. ಹಾಗಾಗಿ ಈ ಪಾರ್ಶ್ವ ರೂಪದಿಂದ, ಗುಣದಿಂದ ಕೂಡಿಲ್ಲ, ಶಕ್ತಿಯಿಂದ ಕೂಡಿಲ್ಲ ಅಂತ ನೀವು ಪತ್ತೆ ಮಾಡ್ಕೋಬೋದು. ಹೀಗೆ ಯಾವ ಭಾಗದಲ್ಲಿ, ಹಿಂಬದಿಯಲ್ಲಾಗಿರ್ಬೋದು, ಮುಂಬದಿಯಲ್ಲಾಗಿರ್ಬೋದು, ದೇಹದ ದೇಹದ ಮುಂಭಾಗದಲ್ಲಾಗಿರ್ಬೋದು, ದೇಹದ ಹಿಂಭಾಗದ ದೇಹದಲ್ಲಾಗಿರ್ಬೋದು, ನೋವುಗಳಿದ್ದಂತಹ ಪಕ್ಷದಲ್ಲಿ ಆಗ ಆ ಚಕ್ರದ ರೂಪ ಚೆನ್ನಾಗಿಲ್ಲ, ಗುಣ ಚೆನ್ನಾಗಿಲ್ಲ, ಅದರ ಲಕ್ಷಣ ಚೆನ್ನಾಗಿಲ್ಲ, ಏನೋ ಅಡಚಣೆ ಆಗಿದೆ ಅಂತ ಅರ್ಥ. ಈ ಎಲ್ಲ ಚಕ್ರಗಳಿಗೂ ಒಬ್ಬನೇ ವೈದ್ಯನಾಗ್ಬೇಕಂದ್ರೆ ಹೇಗೆ ಸಾಧ್ಯ ಹೇಳಿ? ಒಬ್ಬನೇ ವೈದ್ಯ ಒಂದು, ಆ ವೈದ್ಯನಿಗೆ ಭಕ್ತಿ ಆಚರಣೆ ಮಾಡ್ಲಿಕ್ಕೆ ಬರುತ್ತೆ, ಇನ್ನೊಂದು ಯೋಗ ಮಾಡ್ಲಿಕ್ಕೆ ಬರುತ್ತೆ, ನಂತರದಲ್ಲಿ ಒಳ್ಳೆ ಆಹಾರ ಸ್ವೀಕರಿಸೋದಕ್ಕೆ ಬರುತ್ತೆ. ಅವನು ವೈದ್ಯ, ತ್ರಿಗುಣವನ್ನು ಹೊಂದಿರತಕ್ಕಂಥ ತ್ರಿಗುಣಾತ್ಮಿಕ ವೈದ್ಯ. ಆ ವೈದ್ಯ ನೀವಾಗಬೇಕು. ಒಂದು ಆಹಾರ ಸೇವನೆಯನ್ನ ಸರಿಯಾಗಿ ಮಾಡ್ತಾ ಚೆನ್ನಾಗಿ ಉಸಿರಾಡಬೇಕು.
ಎರಡನೇದಾಗಿ ಈ ಒಂದು ಯೋಗಾಭ್ಯಾಸ ಎಂಬತಕ್ಕಂಥದ್ದೇನಿದೆ ಆ ಅಭ್ಯಾಸಗಳನ್ನು ಮಾಡಬೇಕು. ಮೊದಲನೇದಾಗಿ ಭಗವಂತನ ಸ್ಮರಣೆ, ಪೂಜೆ, ಕೈಕರ್ಯ, ಜಪ ತಪಗಳನ್ನು ನೀವು ಮಾಡಬೇಕು. ಈಗ ಮಾಡೋದ್ರಿಂದ ಅಯ್ಯೋ ಇಲ್ಲೆಲ್ಲ ನೀವು ಹೇಳಿದ್ರಿ ಮುಟ್ಟಿದ್ರಿ ನೋವಾಗುತ್ತೆ ಅಂತ ಅದು ನಾವು ಹೀಲಿಂಗ್ ಮಾಡ್ಕೋತೀವಿ. ನಮಗೆ ಸ್ಪರ್ಶ ಚಿಕಿತ್ಸೆ ಗೊತ್ತು, it means reiki ಗೊತ್ತು ನಮಗೆ. ಅದರಿಂದ ನಾವು ಹೀಲಿಂಗ್ ಮಾಡ್ಕೋತೀವಿ. ನೀವು ಹೀಲಿಂಗ್ ಮಾಡ್ಕೊಂಡ್ರೆ ಹೀಲಿಂಗ್ ಮಾಡ್ಕೊಂಡ್ರೆ ಆ ಕಡೆಗೆ ಹೋಗ್ತಾ ಭಗವಂತ ಎಂಬತಕ್ಕಂಥ ಶಕ್ತಿ ಆ ನೆಗೆಟಿವಿಟಿ ಇದ್ರೆ ಅವನ್ನ ಬಂಧಿಸ್ತಾ. ಇನ್ನೊಂದು ಚಕ್ರದಲ್ಲಿ ಅಶುದ್ಧತೆ ಬಂತು ಅಂದ್ರೆ ನೀವು ಗಮನಿಸಿ, ಲೋಕದಲ್ಲಿ ಯಾವ ರೀತಿಯಾದಂತಹ ಅಂತ ಅಶುದ್ಧತೆ ಅದು ದೇಹದಲ್ಲೂ ಕೂರೋದು, ಯಾವುದಾದ್ರೂ ಕ್ರಿಮಿಗಳು ದೇಹದಲ್ಲಿ ಪ್ರವೇಶಿಸಿದಾಗ, ಹೌದಲ್ವಾ? ಯಾವುದಾದ್ರೂ ಕ್ರಿಮಿಗಳು ಬಾಹ್ಯದಿಂದ ಆಂತರಿಕವಾಗಿ ಕ್ರಿಮಿಗಳು ದಾಳಿ ಮಾಡಿದಾಗ, ಅಯ್ಯೋ ಇಲ್ಲ ಆ ಮಗು ಹುಟ್ಟಬೇಕಾದ್ರೆ ಹಳದಿ ಕಾಯಿಲೆ ಇತ್ತು, ಎಂಥದ್ ಕನ್ ಏನು ಹೇಳ್ತಾರೆ ಅದಕ್ಕೆ ಕಾಯಿಲೆಗೆ, ಅಯ್ಯೋ ಆ ಮಗು ಹುಟ್ಟಬೇಕಾದ್ರೆ ಇಂಥ ಕಾಯಿಲೆ ಇತ್ತಂತೆ ಅಂದರೆ ತಾಯಿ ತಂದೆ ರೋಗಗ್ರಸ್ತರಿದ್ದಾರಂತ ಅರ್ಥ. ಅದು ಮುಂಚಿತವಾಗಿ ಬಂದ್ಬಿಡುತ್ತೆ. ಈಗ ಆ ಥರ ಇಲ್ಲ, ಮಗು ಆರೋಗ್ಯ ಹುಟ್ಟಿದ್ದೆ ಅಂತ ಇಟ್ಕೊಳ್ಳಿ, ಅವ್ರಿಗೆ ಎಲ್ಲಿಂದ ಬರ್ಬೇಕಾ ಕೀಟಾಣು? ಈಗ ರಕ್ತ ಶುದ್ಧ ಆಗಬೇಕು ಅಂದ್ರೂ ಆ ಶುದ್ಧ ರಕ್ತದಲ್ಲಿರ್ತಕ್ಕಂಥ ಸೆಲ್ಗಳು ಬೇರೆ ರೀತಿಯಾಗಿ ಹಾನಿಕಾರಕವಾಗಿ ಬದಲಾಗಬೇಕಂದ್ರೆ ಅದಕ್ಕೆ ಯಾವ್ದಾರು ಒಂದು ಕೀಟಾಣು ಬೇಕಲ್ವಾ? ಆ ಕೀಟಾಣು ಅನ್ಯ ಸೆಲ್ಗಳನ್ನು ತಿಂದು ಅದು ಇಟ್ಟು ಮಾಡುತ್ತೆ. ಆಗೇನಾಗುತ್ತೆ, ರಕ್ತ ಶುದ್ಧ ಆಗುತ್ತೆ, ಸೆಲ್ಗಳು ಕೆಟ್ಟದಾಗ್ತವೆ. ಈಗ ಬೇಕಾದ್ರೆ ನೀವು ಈಗ ಹಿಂಗೊಂದು ಹೊಡ್ಕೊಂಡು ನೋಡ್ಬೇಕಾದ್ರೆ ನಿಮ್ಮ ಕೈ ಜೋರಾಗಿ ಹೊಡ್ಕೊಳ್ಳಿ ಸ್ವಲ್ಪ, ಆ ನೋವು ಮಾಡ್ಕೊಳ್ಳೋಂಗಲ್ಲ, ಅದು ರಕ್ತ ಹೆಪ್ಪುಗೊಟ್ಟ ಹಾಗೆ. ಆ ನೋವಾದ್ರೆ ನೀವೇ ಹೊಣೆ, ನಾನೇನು ಉದಾಹರಣೆಗೆ ಹೇಳ್ತಾ ಇದ್ದೇನೆ. ಹಿಂಗೆ ಜೋರಾಗಿ ಹೊಡ್ಕೊಂಡ್ರೆ ಅಂತ ಇಟ್ಕೊಳ್ಳಿ, ಉದಾಹರಣೆಗೆ ತಗೋಬೇಡಿ, ಹೊಡ್ಕೋಬೇಡಿ. ಆಗಿಲ್ಲಿ ಕೆಂಪಾಯ್ತು, ಏಟ್ ಬಿತ್ತು ಸರಿಯಾಗಿ, ಹಾಗೇನಾಗುತ್ತೆ, ರಕ್ತ ಹೆಪ್ಪುಗಟ್ಟುತ್ತದೆ. ನಿಮಗಿಂಗೆ ಏಟು ಬಿದ್ದ ತಕ್ಷಣ ಯಾಕೆ ರಕ್ತ ಹೆಪ್ಪುಗಟ್ಟಬೇಕು? ಹಿಂಗೆ ಬಾಕ್ಸರ್ ಫೈಟ್ ಮಾಡ್ತಾರೆ, ಫೈಟ್ ಮಾಡ್ತಾರೆ, ಫೈಟ್ ಮಾಡ್ತಾರೆ, ಆಗೇನು ಹೆಪ್ಪುಗಟ್ಟೋದಿಲ್ಲ. ಅದು ಆಚರಣೆ, ಕಲಿಕೆಗೋಸ್ಕರ ಆ ಟೈಮಲ್ಲೂ ಆಗ್ತಾವ ಅವ್ರಿಗೆ ಏಟ್ ಬೀಳ್ತಾವೆ, ಏನೇನಾಗ್ತಾವೆ. ಆದ್ರೆ ಇಲ್ಲಿ ಉದಾಹರಣೆಗೆ ತಗೊಬಿಡ್ರಿ, ಸುಮ್ಮನೆ ಟೈಮ್ ವೇಸ್ಟ್. ಈಗ ನೀವು ಹಿಂಗೆ ಹೊಡೆದಾಗ ಇಲ್ಲಿಗೆ ಏಟ್ ಬಿತ್ತು, ಏಟ್ ಬಿದ್ದಾಗ ಏನಾಯ್ತು, ಒಳಗಡೆ ಸೆಲ್ಗಳು ಸತ್ತೋದು. ನೀವೀಗ ಹೊಡೆದ್ರೆ ನಿಮ್ಮ ಕೈಗೆ ಏಟಾಯ್ತು, ಈ ಯಾವ ಜಾಗಕ್ಕೆ ಏಟ್ ಬಿತ್ತು ಆ ಜಾಗದಲ್ಲಿ ಕಪ್ಪಾಯ್ತು, ಬ್ಲಡ್ಡು ಕೆಂಪಾಗುತ್ತೆ, ಆಗ ಊದ್ಕೊಳ್ಳುತ್ತಲ್ಲಿ. ಅಲ್ಲಿ ಯಾಕೆ ಊದ್ಕೊಳ್ತು? ಸೆಲ್ಗಳು ಕಾರ್ಯ ಮಾಡ್ತಾ ಇಲ್ಲ, ಸತ್ತೋಗ್ಬಿಟ್ವಲ್ಲ, ಏಟ್ ಬಿತ್ತಲ್ಲ. ಹಾಗೇನೆ ಸತ್ತೋದಾಗ ಏನಾಗುತ್ತೆ, ರಕ್ತ ಕೆಂಪಾಗುತ್ತೆ, ಕೊನೆಗೆ ಕಪ್ಪಾಗುತ್ತೆ ಆ ಜಾಗ. ಅದಕ್ಕೆ ನೀವು ಔಷಧಿ ಹಚ್ತೀರಾ, ಏನೇನೋ ಮಾಡ್ತೀರಾ, ಟ್ರೀಟ್ಮೆಂಟ್ ಮಾಡ್ಕೋತೀರ, ಇಲ್ಲ ಮಾತ್ರ ತಗೋತೀರಾ ಅಲ್ವಾ ನೋವು ಕಡಿಮೆ ಆಗ್ಬೇಕಂದ್ರೆ. ಅಂದರೆ ಯಾವ ಸೆಲ್ಗಳು ಸತ್ತೋದು, ಅಂದರೆ ಸತ್ತೋದು. ಇಲ್ಲಿ ಪದ ತಗೊಳ್ಳಿ, ಮೊದಲು ಚೆನ್ನಾಗಿದ್ದು ನೀವು ಏಟ್ ಮಾಡ್ಕೊಂಡ್ಮೇಲೆ ಏಟ್ ಮಾಡ್ಕೊಂಡ್ಮೇಲೆ ಏಟ್ ಮಾಡ್ಕೊಂಡ್ಮೇಲೆ ಅಂದರೆ ನೀವು ಇದಕ್ಕೆ ಆ್ಯಕ್ಟ್ ಮಾಡಿದ್ದೀರಾ, ಇಲ್ಲಿ ಕ್ರಿಯೆ ನಡೆದಿದೆ, ಇದು ಕ್ರಿಯೆ ನಡೆದ ಮೇಲೆ ಇಲ್ಲಿ ಸೆಲ್ಗಳು ಸುತ್ತೋಗಿದ್ದಾವೆ. ಹಾಗೆ ಯಾವುದೇ ಚಕ್ರದಲ್ಲಿ ಕ್ರಿಯೆ ನಡೀಬೇಕು, ಆ್ಯಕ್ಟ್ ಆಗಬೇಕಲ್ಲಿ. ಕ್ರಿಯೆ ನಡೆದ್ರೇನೆ ಅಶುದ್ಧತೆ ಉಂಟಾಗೋದು. ಆ ಅಶುದ್ಧತೆ ಎಲ್ಲಿಂದ ಬರುತ್ತೆ? ಒಂದು ಆಹಾರದ ವಿಷಮ ಸ್ಥಿತಿಯಿಂದ, ಎರಡನೆಯದು ದೂಷಿತ ಆಚರಣೆಗಳಿಂದ, ಅದು ಸಂಕಲ್ಪದ ಮೂಲಕ ಬರ್ತಾವೆ ಶಕ್ತಿಗಳು, ನಂತರದಲ್ಲಿ ಅದೇ ಆತ್ಮದ ರೂಪದಲ್ಲಿ ಬರ್ತಕ್ಕಂಥದ್ದು. ಹಾಗಿದ್ದಾಗಲೇ ಚಕ್ರಗಳ ಬ್ಲಾಕೇಜಸ್ ಉಂಟಾಗೋದು. ತಾಂತ್ರಿಕರು ಇದೇ ಕೆಲಸ ಮಾಡೋದು. ಅವನಿಗೆ ಮದುವೆ ಆಗೋದು ಬೇಡ, ಅವ್ರ ಮಕ್ಳಾಗೋದು ಬೇಡ, ಅವ್ರ ವಿದ್ಯಾಭ್ಯಾಸಕ್ಕೆ ಹೋಗೋದು ಬೇಡ, ಅವ್ರ ಜಾಬಲ್ಲಿ ಕೂರೋದು ಬೇಡ, ಅವ್ರ ಅಧಿಕಾರಕ್ಕೆ ಕೂರೋದು ಬೇಡ ಅಂದರೆ ಯಾವ ಚಕ್ರಗಳು ಯಾವ ಕಾರ್ಯವನ್ನು ಮಾಡ್ತಾವೆ, ಅಲ್ಲಿ ಯಾವ ಶಕ್ತಿ ಜಾಗೃತ ಇರುತ್ತೆ, ಆ ಶಕ್ತಿಯನ್ನು ನಿದ್ದೆ ಮಾಡಿಸೋಣ, ಮಂಕ್ ಮಾಡಿಸೋಣ, ಅದನ್ನು ಬ್ಲಾಕ್ ಮಾಡೋಣ ಅಂತ ತಗೋಬಿಟ್ಟು ಹೋಗಿ ಕೂರಿಸ್ತಾನೆ ಅಲ್ಲಿಗೆ. ಅಷ್ಟೇ ಮಾಡೋದು, ಇನ್ನೇನು ಮಾಡೋದಿಲ್ಲ ಅವನು. ಆ ಚಕ್ರಗಳಿಗೆ ಬ್ಲಾಕೇಜಸ್ ಉಂಟು ಮಾಡ್ತಾನೆ. ಆ ಚಕ್ರಗಳು ಯಾವ ಕಾರ್ಯವನ್ನು ಮಾಡಬೇಕು, ಅಲ್ಲಿಯ ಶಕ್ತಿ, ದೈವಿ ಶಕ್ತಿ ಏನನ್ನು ಕೊಡ್ತಾರೆ ಮನುಷ್ಯನಿಗೆ, ಅದು ಕೊಡ್ಲಿಕ್ಕೆ ಆಗೋದಿಲ್ಲ, ಬ್ಲಾಕ್ ಆಗಿಬಿಡುತ್ತೆ. ಉದಾಹರಣೆಗೆ ನೀವೇ ಯಾವುದೊಂದು ಡಬ್ಬಿ ಇಟ್ಕೊಂಡಿದ್ದೀರ, ಅದು ಉಪ್ಪಿನಕಾಯಿ ಹಾಕೊಂಡಿದ್ದೀರ, ಆದ್ರೆ ಅದನ್ನ ನೀವು ತಿನ್ನಬೇಕು. ನೀವೇ ಮುಚ್ಚಳ ಹಾಕ್ಬಿಟ್ರು, ಬಾ ತಿಂತೇನೆ ಬಾ ತಿಂತೇನೆ ಅಂದ್ರೆ ಅದು ಬರುತ್ತಾ ಉಪ್ಪಿನಕಾಯಿ? ಇಲ್ಲ ಅಲ್ವಾ? ಮುಚ್ಚಳ ಹಾಕ್ಬಿಟ್ಟಿದ್ದೀರ, ಅದನ್ನೇನು ಮಾಡ್ಬೇಕು ಹೇಳಿ ನೀವು? ತೆಗಿಬೇಕು. ತೆಗೆದ್ರೇನೆ ಆಗ ತಗೊಂಡು ಉಪ್ಪಿನಕಾಯಿ ತಿನ್ಲಿಕ್ಕಾಗತ್ತೆ, ಹೌದಲ್ವಾ? ಹಾಗೆ ಯಾವಾಗ ಚಕ್ರದಲ್ಲಿ ಬ್ಲಾಕೇಜಸ್ ಆಗುತ್ತೆ, ಆಗ ದೈವಶಕ್ತಿಗಳು ನಿಮಗೆ ಬೇಕಾದ ಜ್ಞಾನ ಕೊಡೋದಿಲ್ಲ, ಬೇಕಾದ ಅಡಿಷನ್ ಕೊಡೋದಿಲ್ಲ, ಬೇಕಾದ ಸಾಮರ್ಥ್ಯ ಕೊಡೋದಿಲ್ಲ, ಬೇಕಾದ ಅನುಕೂಲ ಕೊಡೋದಿಲ್ಲ. ಬ್ಲಾಕೇಜಸ್ ಆಗ್ಬಿಡ್ತಲ್ಲ, ಬ್ಲಾಕೇಜಸ್ ಆಗ್ಬಿಡ್ತು ಅಂದ್ರೆ ಅದು ಹೊರಗಡೆಯಿಂದ ಹೋಗಿ ಅಲ್ಲಿ ಕೂತಿದ್ದಾವಂತ ಅರ್ಥ. ಯಾವ್ಯಾವ ಮೂಲಕ? ಅಶುದ್ಧತೆ ಮೂಲಕ. ಹೀಗೆ ಚಕ್ರದ ರೂಪ, ಗುಣ, ಶಕ್ತಿಯನ್ನ ನಾವು ಪ್ರತಿಯೊಂದು ಚಕ್ರಕ್ಕೂ ಸಂಬಂಧಪಟ್ಟಂತೆ ಅನ್ವಯಿಸಿದಾಗ ತಿಳಿಬಹುದು. ಆಯಾ ಚಕ್ರದಲ್ಲಿ ಆಯಾ ದೇವತೆಗಳಿದ್ದಾರೆ ಮತ್ತು ಯೋಗಿನಿಯರಿದ್ದಾರೆ. ಹಾಗಾಗಿ ಪೂರ್ಣ ದೇಹಾದ್ಯಂತ ಯಾವ್ಯಾವ ದೈವಶಕ್ತಿಗಳೆಲ್ಲೆಲ್ಲಿ ವಾಸ ಇದ್ದಾರೆ ಅಂತಕ್ಕಂಥದ್ದನ್ನು ವಿಡಿಯೋ ಮಾಡಿದ್ದೇನೆ, ಹಳೆ ವಿಡಿಯೋ ನೋಡಿ. ಹಾಗಾಗಿ ಅವರ ಅನುಗ್ರಹ ಪ್ರಾಪ್ತಿ ಆಗ್ಬೇಕಂದ್ರೆ ಈ ಚಕ್ರ ಸರಿ ಇಲ್ಲ ಅಂತ ಅಂತ ಇಟ್ಕೊಳ್ಳಿ, ಇಲ್ಲಿಂದ ಈ ಥರ ಇಲ್ಲಿವರೆಗೂ ದಾಳಿ ಮಾಡಿದೆ, ಏನೋ ಹಾನಿ ಇದೆ ಅಂತ ಇಟ್ಕೊಳ್ಳಿ. ಈಗ ಭುಜದಲ್ಲಿ ವಾಸ ಇರ್ತಕ್ಕಂಥ ದೈವಶಕ್ತಿ ಕಾರ್ಯ ಮಾಡ್ಬೇಕಲ್ಲ ನಿಮಗೆ. ಇವರು ಆ ಅನಾರೋಗ್ಯದಿಂದ ಇದ್ರೆ ಏನು ಮಾಡ್ತೀರಾ? ಈಗ ಈ ಅನಾಥ ಚಕ್ರದಿಂದ ಇಲ್ಲಿನ ದೈವಶಕ್ತಿ ಬಾಧೆಗೊಳಗಾಗಿದೆ, ಈ ಕಡೆ ದೈವಶಕ್ತಿ ನೀವು ಕಾರ್ಯ ಮಾಡ್ಬೇಕಲ್ಲ ಅಲ್ವಾ? ಈಗ ನೀವು ಒಂದು ತೂಕ ಎತ್ತೋರು, ತೂಕ ಎತ್ತಿ ಫಸ್ಟು ಸೆಕೆಂಡು ರ್ಯಾಂಕ್ ಬರ್ತಕ್ಕಂಥವ್ರು ನೀವು ಹಿಂಗೆ ತೂಕ ಎತ್ತೋರು, ಇಲ್ಲೇ ನೋವಾಗ್ಬಿಟ್ರು ನಿಮಗೆ, ನೀವು ಹೇಗೆ ಎತ್ತರಿಗೆ? ಆಗಲ್ಲ ಅಲ್ವಾ? ಹಾಗೆ ಪೂರ್ಣ ದೇಹಾದ್ಯಂತ ಯಾವುದೇ ಮನುಷ್ಯ ಸಕಾರಾತ್ಮಕ ಸಂಪೂರ್ಣ ಕಾರ್ಯ ಮಾಡ್ಬೇಕಂದ್ರೆ ದೈವಿಕ ಬಲ ಬೇಕು. ಆಗಲೇ ಈ ಚಕ್ರಗಳು ಸಂಪೂರ್ಣ ಕ್ಲೀನ್ ಆಗ್ತಕ್ಕಂಥದ್ದು.
ಶಕ್ತಿಯುತವಾಗ್ತಕ್ಕಂಥದ್ದು ಮತ್ತು ರೂಪವುಳ್ಳಂಥದ್ದು, ಗುಣವುಳ್ಳಂಥದ್ದು, ಸಕಾರಾತ್ಮಕ ಲಕ್ಷಣವುಳ್ಳಂಥ ಚಕ್ರಗಳಾಗಲು ಸಾಧ್ಯ ಇದೆ. ಈ ರೀತಿಯಾಗಿ ತನ್ನನ್ನೇ ತಾನು ಪರೀಕ್ಷಿಸಿಕೊಳ್ಳಬಹುದು ಅಂತ ಹೇಳ್ತಾ ಇವಿಡು ನಾನು ಮುಗಿಸೋದು ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ಮತ್ತು ಸಮಸ್ಯೆ ಪಕ್ಷದಲ್ಲಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ. ಹಾಗೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಅನುಕೂಲಕ್ಕಾಗಿ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಆ ದೇಹದಲ್ಲಿ ಆತ್ಮದ ಸಮಸ್ಯೆ ಇದ್ದರೆ ಈ ಪೌಡರ್ನ ಸ್ಮೆಲ್ ಮಾರ್ಕೆಟ್ಗೆ ಇಟ್ಕೋಬಹುದು. ಮನೆಯಲ್ಲಿ ಸಮಸ್ಯೆ ಇದ್ದರೆ ಮನೆಗೆಲ್ಲ ಧೂಪವನ್ನು ಹರಡ್ಬೋದು. ತಂತ್ರಮಂತ್ರ ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಮಾಡಿ ಸಂಕಲ್ಪ ಮಾಡಿ ಮನೆಯಲ್ಲಿ ಹಾಕೋದ್ರಿಂದ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತದೆ. ತಂತ್ರಮಂತ್ರ ಮಾಡೋರು ನಿಲ್ಲಿಸ್ತಾರೆ. ಹಾಗೆ ಎರಡತ್ತಿಗೆ ಆಯಿಲ್ ಇದೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಪೌಡರ್ ಇದೆ, ಸ್ನಾನಕ್ಕೆ ಬಳಸುವ ಆತ್ಮ ಸಮಸ್ಯೆಯಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಿಯನ್ನು ನಿವಾರಣೆಗೋಸ್ಕರ ಇದೆ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ ಇತ್ಯಾದಿ ಅಂಶಗಳು, ಯಂತ್ರ ಮಂತ್ರ ತಂತ್ರ ಆಗಿರ್ಬೋದು, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು. ಸಮಸ್ಯೆಗಳಿದ್ದ ಪಕ್ಷ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನೋಟಿಫಿಕೇಶನ್ ನಿಮಗೆ ತಕ್ಷಣದಲ್ಲೇ ಸಿಗುತ್ತೆ. ಆಗ ಹೊಸ ಹೊಸ ವೀಡಿಯೋಗಳನ್ನು ನೋಡ್ಬೋದು, ಲೈವಲ್ಲೂ ಕೂಡ ಜಾಯಿನ್ ಆಗ್ಬೋದು. ಹಾಗೆ ಭಾರತದ ಕಾನೂನು ಜೊತೆಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ಇದೆ. ಹಾಗೆ ಈಗ ನಿನ್ನೆ ಯುಗಾದಿ ಹಬ್ಬದ ದಿನದಂದು ವಿಜಯ ಅಪರಾಜಿತ ಅಂತ ಹೇಳಿ ಆಧ್ಯಾತ್ಮಿಕ ಹಿಂದಿ ಚಾನಲ್ ಕೂಡ ಪ್ರಾರಂಭ ಮಾಡಿದ್ದೇನೆ. ತಾವು ಹಿಂದಿಯನ್ನು ಬಲ್ಲವರಾಗಿದ್ದರೆ, ಹಿಂದಿ ಭಾಷೆಯನ್ನು ಬಲ್ಲವರಾಗಿದ್ದರೆ ಆ ಒಂದು ಚಾನಲ್ ಕೂಡ ವೀಕ್ಷಿಸಬಹುದು. ಆ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅನ್ಯರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.